ನಮಸ್ತೆ ಸ್ನೇಹಿತರೆ, ನಾನಿವಾಗ ಲಿಂಗಸೂರು ತಾಲೂಕಿನ ಆನೆಹೊಸೂರು ಗ್ರಾಮದಲ್ಲಿದ್ದೀನಿ. ಆನೆಹೊಸೂರು ಗ್ರಾಮ ಲಿಂಗಸೂರ್ಲಿಂದ ಒಂದು 12 ಕಿಲೋಮೀಟ್ರ್ ಅಂತರದಲ್ಲಿದೆ. ಇಲ್ಲಿ ಒಂದು ಕಲ್ಲಾಸರೆ ಇದೆ. ಕಲ್ಲಾಸರೆ ನೋಡಿ, ಕಲ್ಲಾಸರೆ ಇದೆ. ನಾವು ಹಂಗೆ ಸುಮ್ಮನೆ ಇದೇನಂತ ನೋಡೋಣ ಅಂತ ಹತ್ರ ಬಂದರೆ ಈ ಕಲ್ಲಾಸರೆಯಲ್ಲಿ ಆದಿಮಾನವರು ನಿರ್ಮಿಸಿದ ಕಲ್ಲುಗಳಿದೆ ನೋಡಿ. ಕಲ್ಲುಗಳು ಇಲ್ಲಿ ಮತ್ತು ಇಲ್ಲಿ ಇಲ್ಲಿ. ಇದ್ರ ಮಾಹಿತಿ ಗೊತ್ತಿಲ್ಲದೆ ಇರೋರು ಇಲ್ಲೆಲ್ಲ ಈ ಥರ ಕುಡಿಯೋದು, ತಿನ್ನೋದು, ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಮಾಡಿದ್ದಾರೆ ನೋಡಿ. ಇದು ಕಲ್ಲಾಸರದ ಒಂದು ಕಲ್ಲಾಸರೆ. ಯಾವುದೇ ಕಲಾ ಪೇಂಟಿಂಗ್ ಇಲ್ಲ, ಬಿಲ್ಡಿಂಗ್ ಏನು ಉಳಿದಿಲ್ಲ. ಬಟ್ ನೋಡ್ರಿ, ಕಲ್ಲುಗಳು ಇವೆಲ್ಲ ಏನಿಲ್ಲ ನೋಡ್ರಿ, ಕಲ್ಲುಗಳು ಇದು ಎಲ್ಲ ಎರಡು ಬೃಹತ್ತಾದ, ಈ ಕಡೆ ಒಂದು, ಈ ಕಡೆ ಒಂದು ಕಲ್ಲು, ಮೇಲ್ಗಡೆ ಒಂದು ಕಲ್ಲಿದೆ, ಹಿಂದ್ಗಡೆ ಸಪೋರ್ಟಿಂಗ್. ಆದಿಮಾನವರ ಕಲ್ಲಾಸರೆ. ಕಲ್ಲಾಸರೆಯಲ್ಲಿ ಆದಿಮಾನವರು ನಿರ್ಮಿಸಿದ ಕಲ್ಲುಗಳು ನೋಡಿ ನೋಡಿ ನೋಡಿ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಆನೆಹೊಸೂರು ಗ್ರಾಮ. ಇದು ಯಾವುದೋ ಗುತ್ತೇದಾರರ ಹೊಲ ಅಂತ ಹೇಳ್ತಾ ಇದ್ದಾರೆ ಲೋಕಲ್. ಧನ್ಯವಾದಗಳು.